ಅಧ್ಯಕ್ಷರು ಡಿ.ಕೆ. ಶಿವಕುಮಾರ್ ಅವ್ರ ಥರ ಇಲ್ಲಿವರೆಗೂ ನಾನು ಹಿಂದೂ ಅಂತ ಹೇಳಿ ಹೇಳಿಕೆಯನ್ನು ಕೊಟ್ಟಿಲ್ಲ. ನನ್ನ ರಾಜಕೀಯ ಇತಿಹಾಸದ 40 ವರ್ಷದಲ್ಲಿ ಇದನ್ನು ಹೇಳಿಕೆ ಕೊಡಬೇಕಾದ್ರೆ ಧೈರ್ಯ ಬೇಕು. ಇದು ರಾಜಕೀಯ ಹೇಳಿಕೆ ಅಂತ ಎಲ್ರಿಗೂ ಕಾಣಿಸ್ಬೋದು, ಆದರೆ ಡಿ.ಕೆ. ಶಿವಕುಮಾರ್ ಒಬ್ಬರು ಚಾಣಕ್ಯ ರಾಜಕಾರಣಿ. ಅವ್ರ ಹೇಳಿಕೆ ಹಿಂದೆ ಬಹಳ ಅರ್ಥ ಇದೆ. ಅಂದರೆ ಇದು ಎಲ್ಲವೂ ಸರಿ ಇಲ್ಲ ಅಂತೇಳಿ ಮೇಲ್ನೋಟಕ್ಕೆ ಕಾಣಿಸ್ತಾ ಇದೆ, ಆದರೆ ಕಾಂಗ್ರೆಸ್ನಲ್ಲಿ ಬಿರುಗಾಳಿ ಎದ್ದಿದೆ ಅಂತ ಅನಿಸುತ್ತೆ.
ಕಾಂಗ್ರೆಸ್ನಲ್ಲಿ
ಆದರೆ ನಾನು ಇದನ್ನು ಧೈರ್ಯವಾಗಿ ಡಿ.ಕೆ. ಶಿವಕುಮಾರ್ ನಾನು ಹಿಂದೂ, ಹಿಂದೂ ಆಗಿ ಸಾಯ್ತೇನೆ, ಹುಟ್ಟಿದ್ದೇನೆ, ಹಿಂದೂ ಆಗಿ ಸಾಯ್ತೇನೆ ಅಂತ ಹೇಳಿರುವಂಥ ಹೇಳಿಕೆ ರಾಜಕೀಯದ ಬಿರುಗಾಳಿಯನ್ನು ಕರ್ನಾಟಕದಲ್ಲಿ ಎಬ್ಬರಿಸಿದೆ. ಅದರಿಂದ ಬದಲಾವಣೆಯ ಗಾಳಿ ಬಹಳ ಜೋರಾಗಿ ಬೀಸ್ತಾ ಇದೆ ಅಂತ ಅಂದ್ಕೊಂಡಿದ್ದೇನೆ.
ಅಲ್ಲ, ಯಾವ ರೀತಿ ಬದಲಾವಣೆ? ಏನು ಬದಲಾವಣೆ?
ಅವ್ರ ಹೇಳಿಕೆಯಲ್ಲೇ ಬದಲಾವಣೆ ಇದೆ ಅಂತ ಹೇಳಿ ಒಬ್ಬ ಕಾಂಗ್ರೆಸ್ಸಿನ ಕೆ.ಪಿ. ಮಲ್ಲಿಕಾರ್ಜುನ್ ಖರ್ಗೆ ಅವರು ಈ ಪ್ರಯಾಗರಾಜದಲ್ಲಿ ಮುಳುಗಿದ್ರೆ ಏನು ಎಲ್ಲರೂ ಬಡತನ ನಿವಾರಣೆ ಆಗುತ್ತಂತ ಹೇಳಿಕೆ ಕೊಟ್ಟ ಮೇಲೆ AICC ಅಧ್ಯಕ್ಷರು ಇವರು ಹೋಗಿ ಪ್ರಯಾಗರಾಜದಲ್ಲಿ ಮುಳುಗಿರೋದು, ಆಮೇಲೆ ಹಿಂದೂ ಅಂತ ಹೇಳಿಕೆ ಕೊಟ್ಟಿರೋದು ಧೈರ್ಯವಾಗಿ KPCC ಅಧ್ಯಕ್ಷರಾಗಿ, ಇದನ್ನು ನಿಜವಾಗಲೂ ಕೂಡ ನಾನು ಸ್ವಾಗತಿಸ್ತೇನೆ. ಡಿ.ಕೆ. ಶಿವಕುಮಾರ್ ಅವರಿಗೆ ಈಗಲೂ ಕೂಡ ಜ್ಞಾನೋದಯ ಆಗಿದೆ ಮತ್ತು ರಾಜಕೀಯದ ಬದಲಾವಣೆಯ ಗಾಳಿಯನ್ನು ಬೀಸ್ತಾ ಇದ್ದಾರೆ. ಬದಲಾವಣೆ 100ಕ್ಕೆ 100 ಇದೆ ಅಂತ ಅನಿಸುತ್ತೆ.
ಅಲ್ಲ, ಅವರ ಹೇಳಿಕೆಯನ್ನು ಮಾತ್ರ ಸ್ವಾಗತ ಮಾಡ್ತೀರೋ, ಅವರ ಹೇಳಿಕೆಯನ್ನು ಮಾತ್ರ ಸ್ವಾಗತ ಮಾಡ್ತೀರೋ, ಬಿಜೆಪಿಗೆ ಅವರನ್ನು ಸ್ವಾಗತಿಸ್ತೀರೋ?
ನೋಡ್ರಿ, ಅವ್ರ ಹೇಳಿಕೆಯನ್ನು ಮನಸ್ಪೂರ್ವಕವಾಗಿ ನಾನು ಶ್ಲಾಘಿಸ್ತೇನೆ ಮತ್ತು ಸ್ವಾಗತ ಮಾಡ್ತೇನೆ.
ಬಿಜೆಪಿಗೆ ಬರುವಂತ ಸಾಧ್ಯತೆ ಇದೆ.
ಅವರಿಗೆ ಬಿಟ್ಟಂಥ ವಿಷಯ ಅದು.
ಬಂದ್ರೆ ಹೇಗೆ? ಬಂದ್ರೆ ಅಂತ ತಮ್ಮ ಅಭಿಪ್ರಾಯ?
ನಾನು ಪಕ್ಷಕ್ಕೆ ಬಿಟ್ಟಂಥ ವಿಚಾರ ಇದು. ನಾನೊಬ್ಬ ಜಿಲ್ಲಾಧ್ಯಕ್ಷನಾಗಿ ಇದ್ದವನು, ನಾನು ಅದನ್ನು ಹೇಳೋದಿಲ್ಲ. ಪಾರ್ಟಿ ನಿರ್ಧಾರ ಮಾಡಿದ್ರೆ, ಕರ್ಕೊಂಡ್ರೆ ನಾನು ಹೃದಯಪೂರ್ವಕವಾಗಿ ಸ್ವಾಗತ ಮಾಡ್ತೇನೆ.
ಅಂದ್ರೆ ಸದ್ಯದಲ್ಲೇ ಬಿಜೆಪಿ ನೇತೃತ್ವದ ಸರ್ಕಾರ ಅಧಿಕಾರಕ್ಕೆ ಬರುತ್ತೆ ಅಂತ. ಅಲ್ಲ, ಈ ರಾಜಕೀಯ ಅಲ್ಲ, ರಾಜಕೀಯ ಅಲ್ಲ, ರಾಜಕೀಯ ಬಿರುಗಾಳಿಯಿಂದ ರಾಜಕೀಯ
ನಾನೇನು ಭವಿಷ್ಯ ಹೇಳೋಕ್ಕೆ ನಾನು ಇದೇನ್ರಿ? ನೀವು ನೋಡ್ರಿ, ಒಬ್ಬ ರಾಜಕೀಯದ ಒಬ್ಬ ಧುರೀಣ, ಕಾಂಗ್ರೆಸ್ಸಿನ ಧುರೀಣ, KPCC ಅಧ್ಯಕ್ಷರು ಅವರು ಹೇಳಿಕೆ ಕೊಟ್ಟಿದ್ದಾರೆ ಅಂತ ಹೇಳಿದ್ರೆ, ನಾನೊಬ್ಬ ಹಿಂದೂ ಅಂತ ಹೇಳಿ AICC ಅಧ್ಯಕ್ಷರು ಹೇಳಿದ ಮೇಲೂ ಕೂಡ ಇವರು ಪ್ರಯಾಗರಾಜ್ಗೆ ಹೋಗಿ ಸ್ನಾನ ಮಾಡಿ, ಗಂಗಾ ಪವಿತ್ರ ಸ್ನಾನವನ್ನು ಮಾಡಿ, ಅದಾದಮೇಲೆ ಅಮಿತ್ ಶಾ ಅವರ ಜೊತೆ ವೇದಿಕೆ ಹಂಚ್ಕೊಂಡಿದ್ದಾರೆ ಅಂತ ಹೇಳಿದ್ರೆ, ಡಿ.ಕೆ. ಶಿವಕುಮಾರ್ ಏನು ಸುಮ್ಮನೆ ಹೋಗಿ ಕೂತ್ಕೊಳ್ಳೋರಲ್ಲ. ಒಬ್ಬ ಚಾಣಕ್ಯ, ಕರ್ನಾಟಕ ಕಂಡಂಥ ಒಬ್ಬ ಚಾಣಕ್ಯ ರಾಜಕಾರಣಿ.
ಶಿಂದೆ ರೀತಿ ಇವರು ಕೂಡ ಆಗ್ಬೋದು ಅಂತ.
ಅದು ಕಾದ್ ನೋಡಿ, ಈಗಲೇ ಹೇಳೋದಕ್ಕಂತ ಅಲ್ಲ, ಮುಂದೆ ದಿನಗಳಲ್ಲಿ ರಾಜಕೀಯ
ಅಲ್ಲ, ಅದ್ ತಮ್ಮ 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 ಅಲ್ಲ, ಬಿರುಗಾಳಿ
ಬಿರುಗಾಳಿ, ಇದು ಬರೀ ಗಾಳಿ ಅಲ್ಲ, ಬಿರುಗಾಳಿ, ಏನು ಬೇಕಾದ್ರೂ ಆಗ್ಬೋದು ಅನ್ನೋದಕ್ಕೆ ಇದು ಮುನ್ಸೂಚನೆ ಅಷ್ಟೇ, ಅಷ್ಟಂತೂ ಹೇಳಬಲ್ಲೆ.
ಶಿಂದೆ ರೀತಿ ಆಗ್ಬೋದು ಅಂತ. ಶಿಂದೆ ರೀತಿ ಅಲ್ಲ, ಬಿಜೆಪಿ ಅವರು ವರಿಷ್ಠರ ಸಂಪರ್ಕದಲ್ಲಿ ಇದ್ದಾರಾ ಅಂತ.
ಅದು ಗೊತ್ತಿಲ್ಲ ನನಗೆ, ಬಟ್ ಅವ್ರ ಹೇಳಿಕೆ ಮಾತ್ರ ನನಗೆ ಅದು ಗೊತ್ತಿಲ್ಲ.
ಅಮಿತ್ ಶಾ ಅವರು
ಅಮಿತ್ ಶಾ ಅವ್ರ ಜೊತೆ ಹೋಗಿದ್ದಾರೋ, ಅವರು ಒಂದು ಕಾರ್ಯಕ್ರಮಕ್ಕೆ ಹೋಗಿದ್ದಾರೋ ಗೊತ್ತಿಲ್ಲ. ವೇದಿಕೆ ಹಂಚ್ಕೊಂಡಿದ್ದಾರೆ ಅಂತ ಹೇಳಿದ್ರೆ ಆ ರಾಜಕೀಯದ ಒಂದು ಬಿರುಗಾಳಿ ಇದೆ ಅಂತೇಳಿ ನನಗಂತೂ ಅನಿಸುತ್ತೆ.
ಸರ್ಕಾರಕ್ಕೆ ಭವಿಷ್ಯ ಇಲ್ಲ, ಈ ಸರ್ಕಾರಕ್ಕೆ ಭವಿಷ್ಯ ಇಲ್ಲ.
ಈ ಸರ್ಕಾರ ಸತ್ತೋಗಿದೆ ರೀ, ಜನಗಳ ಪಾಲಿಗೆ ಈ ಸರ್ಕಾರ ಸತ್ತೋಗಿದೆ. 2 ವರ್ಷದಲ್ಲಿ 1 ರೂಪಾಯಿ ಅಭಿವೃದ್ಧಿ ಕೆಲಸ ಆಗಿಲ್ಲ. ತುಮಕೂರು ಜಿಲ್ಲೆಯಲ್ಲಿ ಒಂದು ಇಡೀ ಮಣ್ಣು ಹಾಕುವಷ್ಟು ಕೆಲಸನೂ ಕೂಡ ಇಲ್ಲಿ ಆಗಿಲ್ಲ. ಇಡೀ ರಾಜ್ಯದಲ್ಲಿ ಇದೇ ಪರಿಸ್ಥಿತಿ ಇದೆ. ದರಿದ್ರ ಸರ್ಕಾರ, ದಿವಾಳಿ ಸರ್ಕಾರ, ಮತ್ತು ಇದು ಬೇಗ ತೊಲಗಬೇಕು ಅನ್ನೋದು ಕರ್ನಾಟಕ ರಾಜ್ಯದ.
ಅಲ್ಲ, ವಾಕಿಂಗ್ ಮಾಡೋರ ಮೇಲೂ ಶುಲ್ಕ.
ಆಗ್ತಾ ಇದೆ ಇವತ್ತಿನ
ವಾಕಿಂಗ್ ಮಾಡೋದ್ರ ಮೇಲೆಲ್ಲ ಯಾರ ಮೇಲೆ ಬಿಟ್ಟಿದ್ದಾರೆ? 2 ವರ್ಷದಲ್ಲಿ ಇವರು ಯಾರ ಮೇಲೆ ಬಿಟ್ಟಿದ್ದಾರೆ ಇವರು? ಇದೊಂದು ಚಿಕ್ಕ ಉದಾಹರಣೆ ಅಷ್ಟೇ.
ತುಮಕೂರಲ್ಲಿ ಆಗ್ತಾ ಇರೋದು.
ವಿಸ್ಕಿ ಬಾಟ್ಲಿಂದ ಹಿಡಿದು, ಕರೆಂಟ್ ಬಿಲ್ಲಿಂದ ಹಿಡಿದು, ಹಾಲಿನಿಂದ ಹಿಡಿದು, ಬಸ್ಸಿಂದ ಹಿಡಿದು ಯಾವುದ್ರ ಮೇಲೆ ಬಿಟ್ಟಿದೆ ಈ ಸರ್ಕಾರ? ಎಲ್ಲರನ್ನು ಬಲಿ ಹಾಕ್ಬಿಟ್ಟಿದೆ. ಆ ಜನಗಳ ದುಡ್ಡು ಹೊಡೆದು ಜನಕ್ಕೆ ಕೊಡುವಂಥ ಯೋಜನೆ ಯಾರಿಗೆ ಬೇಕಿತ್ತಿದು? ಯಾರೋ ಬಡವ್ರಿಗೆ ಬಿಟ್ಟಿ ಭಾಗ್ಯಗಳನ್ನು ಕೊಡಲಿ, ಶ್ರೀಮಂತರಿಗೆ ಎಲ್ರಿಗೂ, ಮಧ್ಯಮ ವರ್ಗದವ್ರು ಎಲ್ರಿಗೂ ಭಾಗ್ಯ ಕೊಟ್ಟು ಈ ಸರ್ಕಾರ ಹಾಳು ಮಾಡಿ ಡಿ.ಕೆ.ಶಿವಕುಮಾರು ಭವಿಷ್ಯದಲ್ಲಿ ನುಡಿದವ್ರೆ. ಕಾಂಗ್ರೆಸ್ಸಿನ ಕೊನೆಯ ಮುಖ್ಯಮಂತ್ರಿ ಸಿದ್ದರಾಮಯ್ಯನವರು. ಇದನ್ನು ಪದೇ ಪದೇ ನಾನು ಹೇಳ್ತೇನೆ, ಕಾಂಗ್ರೆಸ್ಸಿನ ಕೊನೆಯ ಮುಖ್ಯಮಂತ್ರಿ ಸಿದ್ದರಾಮಯ್ಯನವರು. ಕ್ಲೋಸ್. ನಾನೇ ಶಾಸ್ತ್ರ ಹೇಳೋಣಪ್ಪ.
ಅಲ್ಲಲ್ಲ.
ಓಕೆ, ಧನ್ಯವಾದ. ಕಾರ್ಯಕ್ರಮ ಇದೆ.